ಮೂಲಕಕ್ಕ ಸರ್ಕಾರ ಆಗ್ಲಿ, ಕಾಯ್ದೆ ಆಗ್ಲಿ, ಕಾನೂನಾಗ್ಲಿ ಒಂದು ವಿಚಾರ ಮಾಡಿ ಇಡ್ತಾರೆ ಎಲ್ಲರಿಗೆ ಒಂದೊಂದು ವಯಸ್ಸು.
ಹೇಳಪ್ಪ. ಹಾ ಹೌದು ಹೌದು ಹೌದು.
ಹಾ, ಈಗ ನೋಡ್ರಿ, ಹಾಡಿಕೆಯವ್ರಿಗೆ ಆಗ್ಲಿ ಒಂದ್ ವಯಸ್ಸಾದವ್ರಿಗೆ ಆಗ್ಲಿ ಪೆನ್ಷನ್ ಪಗಾರ ಮಾಡ್ತಾರ.
ಹಾ ಹಾ ಮಾಡ್ತಾರಲ್ಲ.
ವಯಸ್ಸಿದ್ದ ಯಾಕೆ ಮಾಡಂಗಿಲ್ಲ?
ಇಲ್ಲ, ಹಂಗ ಮಾಡ್ಲಕ್ ಬರುದಿಲ್ಲ.
ಯಾಕೆ ಮಾಡಂಗಿಲ್ಲ ಹೇಳೇನ?
ಹಾ ಹೇಳ್ರಲ್ಲ.
ಈ ಮಗನ ಮೈಯಾಗಿನ ಎಣ್ಣೆ ಎಲ್ಲ ಮುಗಿದ ಮೂಲಿ ಗುಂಪಾಗಬೇಕ, ಇವಂಗ ದುಡಿಲಾಕ ಆಗಿರಬಾರ್ದ.
ಹೌದಲ್ಲ, ಆಗಿರ್ಬಾರ್ದು.
ಆಯ್ತು, ಸರ್ಕಾರ ಕಡೆ ಒಂದ್ ಬಿಟ್ಟು ಎರಡ್ ಸಲ ಪಗಾರ ತಿನ್ನ ಹೋಗಿರ್ಬೇಕ ಆ ಕಡೆ.
ಹೌದು ಹೌದು, ಅಲ್ಲಿಗೆನ.
ಅಣಕತಕ ಮಾಡಂಗೇ ಇಲ್ಲ ಅದನ್ನ.
ಹೌದು ಹೌದು
ಹರಿಯದಾವ ಇದ್ದಾಗ ಕೈಕಾಲಾಗ ಮಣ್ಣು ಇರ್ತೈತಿ, ಅಗದಿ ತಾಕತ್ ಇರ್ತೈತಿ.
ಹೌದಾ?
ನೀವ್ ಅನಕಾಲಿನ ಮೈಯಾಗ ಮಣ್ಣು ಇರ್ತಕ ದುಡಿದು ತಿನ್ನ, ನಿಂದ ಯಾವಾಗ ಕೈ ಕಾಲು ನಿಂದಿರ್ತೈತಿ ಅವಾಗ ಸರ್ಕಾರಿ ಪಗಾರ ಇರ್ಲತ್ತಿ ಹೇಳಿ ಅರವತ್ತು ವರ್ಷಕ್ಕೆ ಪಗಾರ ಮಾಡ್ತಾರ.
ಹಾ ಹೌದು,
ಇದು ಈ ಕಡೆದಾಗದ.
ಎರಡ್ ಸಾವಿರ ರೂಪಾಯಿ ಕೊಡ್ತಾರ.
ನಿನಗೇನು ಹತ್ತು ಸಾವಿರ ಬೇಕಾಗಿತ್ತೇನ?
ಏನೂ ಇಲ್ಲ, ಎರಡು ಸಾವಿರ.
ಹ್ಞೂ, ಅದ ನಿಮ್ಮತ್ತ.
ಓಹ್ ಹೌದು.
ಅದಕ್ಕ ಈಗ ಹುಡುಗಿಗೆ ಹುಡುಗಗ ಪ ಒಂದ್ ಸ್ವಲ್ಪ ತಾಯಿ ಇದನ್ನ ಇಟ್ಟಾರಲ್ಲ ಪರಕ ದಿನ ಅಂತ ಮೆಟ್ಟಿಗೆ ಹಚ್ಚಿ ಬಿಟ್ಟಾನೆ ಅಂತಿಂತ ಹೆಂಗಸ್ರ ಅಂತ ಹೇಳತ್ಯಾರ.
ಈಗ ಏನಾತ್ರಿ ಅಂತ ಹೇಳ್ತಾರ ತಂಗಿಯವು.
ಮತ್ತೊಬ್ಬರನ್ನ ಮೆಟ್ಟಿಗೆ ಹಚ್ಚಾನ ರಾಮದೇವ ಅಂತ ಹೇಳಿದಿ, ಮತ್ತ ಮಾಡ್ಕೊಂಡು ಹೆಂಡತಿ ಮೇಲೆ ಯಾಕೆ ಸಂಶಯ ಮಾಡ್ತಿದ್ದ?
ಹೌದಲ್ಲ? ಹಾ, ಬೇಕಲ್ಲ, ವಿಚಾರ ಬೇಕಲ್ಲ.
ಹಾ, ಮಾಡ್ಕೊಂಡ ಹೆಂಡತಿನ ಯಾವ ರಾವಣ ಇದ್ದಾವ ಲಂಕಾಕ್ ಹೋದ, ತಗೊಂಡ ಬಂದ ಬಳಕ ರಾಮನ ಮಾತು ನನ್ನ ಸೀತಾಗ, ಏ ಸೀತಾ, ರಾವಣ ನಿನ್ನ ಲಂಕಾಕ್ ಹೋದಾನಂದ್ರೆ ಹಂಗ ಬಿಟ್ಟಿರ್ತಾನ, ಅಗ್ನಿ ಪರೀಕ್ಷೆ ಮಾಡಿಸ್ತಾನೋ, ಕರೆ ಇದ್ರ ಸುಡಂಗಿಲ್ಲ, ಕರೆ ಇರ್ಲಿಕ್ಕ ಸುಟ್ಟು ಬೂದಿ ಆಗ್ತಿ ಅಂದ.
ಹೌದು, ವಿಚಾರ ಮಾಡ. ಹೌದಲ್ಲ? ಏನಂತ ತಂಗಿ? ಹಾ ಹೌದು ಹೌದು ಹೌದು.
ಮತ್ ತ್ರಿಕಾಲ ಜ್ಞಾನಿ ರಾಮ ಇದ್ದಿಲ್ಲ, ಮಾಡ್ಕೊಂಡು ಹೆಣ್ತಿನ ಹೋದ ಅಗ್ನಿ ಪರೀಕ್ಷೆ ಮಾಡಿಸಿದಿ, ಹೆಂಗ ದೊಡ್ಡವನ್ ಬೇಕು?
ಹಾ, ಮಾಡಿಸಿದಿಲ್ಲ. ಹಿಂದಿನ ಮುಂದಿನ ಎಲ್ಲ ತಿಳಿತಿದ್ದು ತಮ್ಮ ನಿನಗೆ.
ಹಿಂದಿನ ಮುಂದೆ ನಿಮ್ಗೇನು ತಿಳಿತಿತ್ತು?
ಹಾ, ಏನ್ ತಿಳಿದೈತಿ?
ಬಿರಿ ಐತಿ.
ಬಾಳ ಕಠಿಣ ತಂಗಿ.
ಯಾಕಂದ್ರ ಏನು ಇದು ಒಂದ ಬರೇ ಒಂದು ಮಾನವನ ಮಾತು ಕೇಳಿ, ಯಾರ್ದ ಅರಿಬಿ ತೊಳೆಯುವಂತ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತಿದೇ ನಿನ್ನ ರಾಮದೇವ.
ಹೌದು. ಮತ್ತೇನ್ರಿ? ಹಾ, ಯಾರ ತಂಗಿ? ಹಾ ಹೌದ್ ಹೌದ್, ಮಾತ್ ಖರೆ ಇದಿಲ್ಲ ತಂಗಿ.
ಬರೇ ಒಂದು ಮಾತಂದವ ಬಿಟ್ಟು ಹೆಣ್ತಿನ ಆಳಕ್ ನಾ ಏನು ಸೊಟ್ಟ ರಾಮನ ಅಂದದಕ್ಕಾಗಿ ಮಾಡ್ಕೊಂಡ ಹೆಣ್ತಿನ ತಮ್ಮ ಇರುವಂತ ಲಕ್ಷ್ಮಣನ ಕರೆದ ಅಡಿ ಯಾರ್ಯಾಣದೊಳಗೆ ಕಳಿಸಿಬಿಟ್ಟಿ.
ಹಾ, ಏನಂತ? ಹೌದ. ಹಾ ಹೌದ್. ಹಾ, ಕಳಿಸ್ಬಿಟ್ಟನ್ರಲ್ಲ.
ಮತ್ ತ್ರಿಕಾಲ ಜ್ಞಾನಿ ಇದ್ದೆಲ್ಲ ಗೊತ್ತಾಗ್ಲಿಲ್ಲ ನಿನಗೆ?
ಹೌದು, ಎಲ್ಲ ತಿಳಿತಿದ್ಲ.
ಮೈನ ರಾಮಾಯಣಿ ಒಳಗೊಂದು ಮಾತು ಹೇಳ್ಯಾರ, ರಾಮನಕಿತ ಸೀತಾ ಚಾರ್ ಲಾಖ ಬಾರ ಹಜಾರ ವರ್ಷ ದೊಡ್ಡಕ್ಕಿದಾವತ್ ರಾಮಾಯಣಿ ಬರದಾರ.
ಹೆಂಗ್ರಿ ತಂಗಿ? ಹಾ ಹೌದ್ ಹೌದ್, ಮಾತು ಸತ್ಯ ಐತಲ್ಲ.
ಎಟ ಚಾರ್ ಲಾಖ ಬಾರ ಹಜಾರ್ ವರ್ಷ ರಾಮನಕಿತ ಸೀತಾ ದೊಡ್ಡಕ್ಕೆ ಅಂತ ಹೇಳ್ತಾರ.
ಹಾ, ಚಾರ್ ಲಾಖ. ಹಾ ಹೌದು.
ಮ ಇದು ಅಲ್ಲದ ಬಲರಾಮನ ಹ್ಯಾಂತಿ ಬಲರಾಮನಕಿತ ಅರವತ್ತು ವರ್ಷ ದೊಡ್ಡಕ್ಕಿದಾವ ಅಂತ ಹೇಳ್ತೈತಿ.
ಮತ್ತೇನ್ರಿ? ಹಾ ಹೌದು ಹೌದಲ್ಲ.
ಇವಂಗೊಂದು ಭ್ರಮೆ ಆಗೈತಿ ನಮ್ಮ ಮೌಲಕಾಗ.
ಏನಾಗೈತ್ರಿ? ಏನಾಗೈತಿ ಇವಂಗ?
ಮದ್ವ್ಯಾಗ ಅವನೊಂದು ಮೂರು ವರ್ಷ ದೊಡ್ಡವನ್ ಇರ್ತಾರಲ್ಲ, ನಮ್ಮನಟ್ಟು ಮೂರು ವರ್ಷ ಸಣ್ಣವ್ರು ಇರ್ತಾರೋ ಅನಾಟ್ಲಿ ಹೆಣ್ಣು ಹುಡುಗಿ ಸಣ್ಣದ ಅಂತ ಹಿಂಗ ಹೇಳತ್ತೇನ.
ಹೌದು ಹೌದು ಹೌದು. ಆ ಇವ ಹಿಂಗ್ ಹೇಳ್ತಾನ ಲೌಕಿಕ.
ಅಂದ್ರೆ ಈ ಕಾಯ್ದೆ ಕಾನೂನು ಬಂದೈತ್ಲೆ, ಹುಡುಗಗೆ ಇಪ್ಪತ್ತೆರಡು ಇದ್ದಾಗ, ಇಪ್ಪತ್ತೆರಡು ಇಪ್ಪತ್ತೊಂದು ಇದ್ದಾಗ ಹುಡುಗಿ ಹದಿನೆಂಟು ಇರ್ಬೇಕ.
ಹೌದು. ಹಾ ಹೌದು ಹೌದಲ್ಲ? ಹೌದು, ಖರೆ ಐತಿ.
ಹಾ, ಹುಡುಗಿ ಕೆತ್ತನ ಹುಡುಗ ಮೂರು ವರ್ಷ ದೊಡ್ಡದಿರ್ಬೇಕು.
ಹದಿನೆಂಟು.
ಹುಡುಗಿ ಹದಿನೆಂಟು ಆಗುತ್ತಕ್ಕ ಲಗ್ನ ಮಾಡುವಂಗಿಲ್ಲ. ಒಂದು ಕಾಯ್ದೆ ಕಾನೂನು ಐತ್ಲೆ, ಮೂರು ವರ್ಷ ದೊಡ್ಡದಿಟ್ಟಾರು ಅಂದ್ರ ನಮ್ಮಲ್ಲಿ ಗಂಡು ಹುಡುಗ ದೊಡ್ಡದ ಆತ.
ಹೌದಲ್ಲ? ಇಟ್ಟಾರ.
ನಂಗ ನಮ್ಮ ಮೌಲಕಾಕನ್ ತಲ್ಯಾಗ ಪ್ರಿಂಟ್ ಕೂತದ್ರಿಪ.
ಏ ಕಾಮನೆ ಇದ್ದವಂಗ
ನಿನಗೊಂದು ಮಾತು ಹೇಳ್ತಾನೆ ಕೇಳ ಮೌಲಕಕ್ಕ.
ಹೇಳಪ್ಪ.
ಸರ್ಕಾರ ಆಗ್ಲಿ, ಕಾಯ್ದೆ ಆಗ್ಲಿ, ಕಾನೂನಾಗ್ಲಿ ಒಂದು ವಿಚಾರ ಮಾಡಿ ಇಡ್ತಾರೆ ಎಲ್ಲರಿಗೆ ಒಂದೊಂದು ವಯಸ್ಸು.
ಹಾ, ಹೌದು ಹೌದು ಹೌದು.
ಹಾ, ಈಗ ನೋಡ್ರಿ, ಹಾಡಿಕೆ ಅವ್ರಿಗೆ ಆಗ್ಲಿ, ಒಂದ್ ವಯಸ್ಸಾದವ್ರಿಗೆ ಆಗ್ಲಿ ಪೆನ್ಷನ್ ಪಗಾರ ಮಾಡ್ತಾರ.
ಹಾ ಹಾ, ಮಾಡ್ತಾರಲ್ಲ.
ವಯಸ್ಸಿದ್ದ ಯಾಕೆ ಮಾಡಂಗಿಲ್ಲ?
ಇಲ್ಲ, ಹಂಗ ಮಾಡ್ಲಕ್ ಬರುದಿಲ್ಲ.
ಯಾಕೆ ಮಾಡಂಗಿಲ್ಲ ಹೇಳೇನ?
ಹಾ, ಹೇಳ್ರಲ್ಲ.
ಈ ಮಗನ ಮೈಯಾಗಿನ ಎಣ್ಣೆ ಎಲ್ಲ ಮುಗದ ಮೂಲಿ ಗುಂಪಾಗಬೇಕ.
ಹೌದಲ್ಲ?
ಇವಂಗ ದುಡಿಲಾಕ ಆಗಿರಬಾರ್ದ.
ಆಗಿರ್ಬಾರ್ದು.
ಆಯ್ತು, ಸರ್ಕಾರ ಕಡೆ ಒಂದ್ ಬಿಟ್ಟು ಎರಡ್ ಸಲ ಪಗಾರ ತಿನ್ನ ಹೋಗಿರ್ಬೇಕ ಆ ಕಡೆ.
ಹೌದು ಹೌದು, ಅಲ್ಲಿಗೇನ.
ಅಣಕತಕ ಮಾಡಂಗೇ ಇಲ್ಲ ಅದನ್ನ.
ಹೌದು ಹೌದು.
ಹರಿಯದಾವ ಇದ್ದಾಗ ಕೈಕಾಲಾಗ ಮಣ್ಣು ಇರ್ತೈತಿ, ಅಗದಿ ತಾಕತ್ ಇರ್ತೈತಿ.
ಹೌದಾ?
ನೀವ್ ಅನಕಾಲಿನ ಮೈಯಾಗ ಮಣ್ಣು ಇರ್ತಕ್ಕ ದುಡಿತೀನ, ನಿಂದ ಯಾವಾಗ ಕೈ ಕಾಲು ನಿಂದಿರ್ತೈತಿ ಅವಾಗ ಸರ್ಕಾರಿ ಪಗಾರ ಇರ್ಲತ್ತಿ ಹೇಳಿ ಅರವತ್ತು ವರ್ಷಕ್ಕೆ ಪಗಾರ ಮಾಡ್ತಾರ.
ಹಾ, ಹೌದು.
ಇದು ಈ ಕಡೆದಾಗದ.
ಎರಡ್ ಸಾವಿರ ರೂಪಾಯಿ ಕೊಡ್ತಾರ.
ನಿನಗೇನು ಹತ್ತು ಸಾವಿರ ಬೇಕಾಗಿತ್ತೇನ?
ಏನಿಲ್ಲ, ಎರಡು ಸಾವಿರ.
ಹ್ಞೂ, ಅದ ನಿಮ್ಮತ್ತ.
ಓಹ್, ಹೌದು.
ಅದಕ್ಕ ಈಗ ಹುಡುಗಿಗೆ ಹುಡುಗಗ ಪ ಒಂದ್ ಸ್ವಲ್ಪ ತಾಯಿ ಇದನ್ನ ಇಟ್ಟಾರಲ್ಲ ಪರಕ ದಿನಮಾನ.
ಈಗ ಏನಾತ್ರಿ? ಏ ಬರ್ಗಿಟ್ಟಾರಲ್ಲ.
ಆಕೆಗೆ ಮೂರು ವರ್ಷ ಸಣ್ಣಕಿನ ಇಟ್ಟಾರ, ಇನ್ನು ಮೂರು ವರ್ಷ ದೊಡ್ಡವನ ಇಟ್ಟಾರ.
ಹೌದು
ಅಂದ್ರ ನಾ ಬಾಳ ದೊಡ್ಡವ ಅಂತ ಹೇಳತ್ಯಾರ ಅವ್ರು.
ಹೌದು ಹೌದಲ್ಲ, ಹೇಳ್ತಾನೆ.
ದೊಡ್ಡವ ಅಂದ್ರ ಬರೇ ಮೂರ ವರ್ಷ. ಈಗ ಮತ್ತೆ ಸಮ ಬಂದೈತಿ ಬಿಡ್ರಿ. ಈಗ ಸಮ ಮಾಡೋದೈತಲ್ರಿ.
ಹೌದಲ್ಲ?
ಹಾ, ಸಮ ಮಾಡೋ ನಮ್ಮ ಕೊಬ್ಬರಿ ವಕೀಲರು ಬಂದಾರ ಕೆಲಸಂಗದವ್ರು.
ಹೌದು ಹೌದು ಹೌದು. ಹೌದ್ರಿ, ಬಂದಾರಲ್ಲ ವಕೀಲರು ಸಾಹೇಬ್ರು.
ಅವ್ರು ಹೇಳ್ಯಾರ, ಅವ್ರು ಏನ್ ಹೆಚ್ಚಿಲ್ಲ ಕಮ್ಮಿ ಇಲ್ಲ, ಎಲ್ಲ ಸಮ ಇಡವ್ರದ್ದು ಈ ಮಗ ಏನ್ ಹೇಳ್ತಾರತ್ತಾರ ಅವ್ರು.
ಹಾ, ಖರೆ ಖರೆ ಐತಲ್ಲ. ಹೌದು.
ಅದಕ್ಕ ಅಂದ್ರ ಸಾಹೇಬ್ರ ದಿನ ಒಳಗ ಒಂದೊಂದು ಗಂಡ ಆಡೋಕಿನ ತಿರ್ಯಾನ ಹುಚ್ಚ ಬಿಟ್ಟಿಲ್ರಿ.
ಹಾ, ಇಲ್ಲ ಬಿಟ್ಟಿಲ್ರಿ ಮಳ.
ಆಕಿ ಹದಿನೆಂಟು ವರ್ಷದ ಹಾಕಿದಾಳ್ರಿ, ನಾ ಇಪ್ಪತ್ತೊಂದು ದಂಡ್ರಿ, ನಾ ದೊಡ್ಡ ನಿಂತಿರ್ತಾರ ಅವ್ರ.
ಹಾ, ಇದೇ ಐತ್ರಿ.
ಖರೆ ಇಪ್ಪತ್ತು ಒಂದ್ ನಿನಗ ಹದಿನೆಂಟು ಕೀಯಾಗ ಇಡ್ತಾರ ಅನ್ನೋದು ಗೊತ್ತಾಗಿಲ್ಲ.
ಯಾಕ ತಂಗಿ?
ಈಗಿನ ಸಮ ಇಡ್ಲಕತ್ಯಾರ.
ಹೌದಲ್ಲ?
ಈಗಿನ ಕಾಯಿ ಕಾಯ್ದೆ ಕಾನೂನು ಹೆಂಗ ಸಮ?
ಸೋಮ.
ನಿನಗೂ ಇಪ್ಪತ್ತೊಂದು ಇದ್ರೆ ಈಕಿಗೆ ಇಪ್ಪತ್ತೊಂದ ಹಿಂಗ ಲೆಕ್ಕ ಕಾಯ್ದೆ ಕಾನೂನು ಇನ್ನು ಚಾಲ್ತಿ.
ಹೌದು ಹೌದು. ಹೆಣ್ಣು ಸುಗಮು.
ಆದ್ರ ಇವ್ರಿಗೆ ಹೆಂಗಾಗೈತಿ ಹಿಂದಕ್ಕ?
ಹೋ, ಏ ಹೆಂಗ್ರಿ?
ನನಕಿತನ ಮೂರು ವರ್ಷಕ್ಕೆ ಸಣ್ಣಕ್ಕಿದಾಳು ಅಂದ್ರೆ ಈಕಿ ಬರೀ ಸಣ್ಣಕಿನ ತಿಳ್ಕೊಂಡಾರ ಅವ್ರ.
ಹೌದು ಹೌದಲ್ಲ.
ಅದ್ರ ದಗದ ಹಂಗಿಲ್ಲ.
ಹೆಂಗ ತಂಗಿ?
ಪಂಚೀಕರಣಿ ಅಭ್ಯಾಸ ಮಾಡಿದವರಿಗೆ ಮಾತ್ರ ಇದ್ರ ಅರ್ಥ ಗೊತ್ತಾಗ್ತೈತಿ.
ಹಾ, ಗುರ್ತಾಗ್ತದಲ್ಲ.
ಹೆಣ್ಣಿಗೆ ಏಳು ಪಟ್ಟು ಕಾಮಿದ್ದಾಗ ಗಂಡಿಗೆ ಒಂಟು ಪಟ್ಟು ಕಾಮ ಇರ್ತೈತಿ.
ಹಾ, ಹೌದು ಹೌದು ಹೌದಲ್ಲ,
ಹಾ, ಅಕ್ಕಿ ಬಡತಕ್ಕೆ ಈ ಮಗ ತಡೆದು ನಡಿಲತ್ತಿ ಇವನು ಮೂರು ವರ್ಷ ದೊಡ್ಡವನ್ ಮಾಡಿ ಇಟ್ಟಾರ ಇದ್ರೊಳಗ.
ಮಾಡಿಟ್ಟಾರಲ್ಲ.
ಸರ್ ಕರ್ತ ಇವಂಗೂ ಇಪ್ಪತ್ತೊಂದ, ಈಕಿಗೆ ಇಪ್ಪತ್ತೊಂದ ಇಟ್ರನ ಇವನು ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಾವ.
ಹಾ ಹಾ, ಒಂದು ಏನಾಗ್ತೈತಿ?
ಇವ್ ಬರ್ತಾನ್ರಿ ಆಡಾಕ.
ಹಿಂಗೈತ್ ನೋಡ್ರಿ ಅದ ವಕೀಲ ಸಾಹೇಬ್ರ.
ಆದಿಶಕ್ತಿ ಅವತಾರ ಐತಿ ಅದು.
ಏ ಹೆಚ್ಚಿನ ಐತಿ ತಾಯಿದು.
ವಯಸ್ಸು ಯಾಕೆ ಕಮ್ಮಿ ಅಂದಿಲೆ?
ಹಾ, ಯಾಕ್ರಿ?
ಇದರ ಸಂಬಂಧ ಕಮ್ಮಿ ಮಾಡ್ಯಾರ. ನಿನಗೆ ತಿಳಿದಿಲ್ಲ ದಿನ.
ಹೌದು ಹೌದು.
ಏನ್ ಮುಂದೆ ಶಿವಾಯನ ಮುಂದಿಂದ ಮುಂದೆ ಬಲ್ಲಾರ ಯಾರನ್ನ?
ಹೌದಾ?
ಅದಕ್ಕಾದ್ರ ಅರ್ಥ ಹಿಂಗೈತಿ ಮೌಲಕಕ್ಕ.
ಹರಿ ಐತಲ್ಲ.
ನಿನಗೊಂದು ಭ್ರಮೆ ಆಗಿಬಿಟ್ಟೈತಿ ಅದು.
ಆಗೈತೆ ಆಗೈತಿ.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕಾಗೈತಿ?
ಭಕ್ತಿ ಸಾವಿರ ಹಿಡಿಬೇಕಾಗೈತಿ.
ಹಿಡಿಬೇಕಾಗೈತಲ್ಲ.
ಯಾವ್ದ?
ಹಾಡೋಲ್ಲ ಯಾವ್ದು?
ಹಾ, ನಮ್ಮ ಬಾಳಿಗಿರಿ ಅಪ್ಪನ ವಸ್ತದ್ರ ಮಾಡಿಟ್ಟಾರ ಯಾವ್ದ್ರಿ?
ಹಾ.
ನೀಲಾವತಿ ಪದ ಹಿಡಿನೋ ಒಂದ.
ನೀಲಾವತಿದ್ರ ಅಂದ ಬಡಿ.
ಹಾ, ಹೆಣ್ಮಕ್ಳು ಅದಾರು.
ಅದಾರ ಅದಾರ.
ಅದಕ್ಕ ಹೆಣ್ಮಕ್ಳು ಅದಾರಪ್ಪ ಅಂತಂದ್ರ ಒಂದ್ ನಾವು ನಿತ್ ಲಾಸ್ಟ್ ಹಾಡಾತೀವಿ ಅಂದ್ರ ಒಂದು ಭಕ್ತಿ ಗೀತೆ, ಭಕ್ತಿ ಒಳಗ ಭೇದಿಲ್ಲ, ಭಕ್ತಿ ಗೀತೆ ಪದ ಹಿಡಿಬೇಕಾಗೈತಿ.
ಹ್ಮ್, ಇಲ್ಲ ಇಲ್ಲ. ಹಾ, ಹೇಳ್ರಲ್ಲ.
ನಡೀಲ್ರಿ ಸಣ್ಣಂಗೆ.
ಹ್ಮ್.